ಪ್ರಳಯ ಸದೃಶ ಭೂಕುಸಿತ ಇಡೀ ಕೇರಳವನ್ನ ಅಲ್ಲೋಲ ಕಲ್ಲೋಲಗೊಳಿಸಿದೆ. ಹಾಗಿದ್ರೆ ವಯನಾಡ್ ಜಿಲ್ಲೆಯಲ್ಲಿ ಭೂಕುಸಿತ ಹೇಗಾಯ್ತು? ನಿನ್ನೆ ರಾತ್ರಿಯಿಂದ ಸರಣಿ ಭೂಕುಸಿತ ಕೇರಳದಲ್ಲಿ ಆಗ್ತಾ ಇರೋದು. ಮಧ್ಯರಾತ್ರಿ ಒಂದು ಗಂಟೆಗೆ ಮೊದಲಿಗೆ ಭೂಕುಸಿತ ಆಗುತ್ತೆ, ನಂತರ ಎರಡು ಗಂಟೆಗೆ ಮತ್ತೊಮ್ಮೆ, ಆ ಬಳಿಕ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮತ್ತೊಮ್ಮೆ ಭೂಕುಸಿತ ಆಗುತ್ತೆ. ಈ ರೀತಿ ಸರಣಿ ಭೂಕುಸಿತ ವಯನಾಡ್ ಜಿಲ್ಲೆಯ ಮೆಪ್ಪಾಡಿ, ಮುಂಡಕೈ, ಚೋರಲ್ಮಲ ಇಲ್ಲೆಲ್ಲ ದುರಂತ ಸಂಭವಿಸಿರೋದು. ಮುಂಡಕೈ ಪಟ್ಟಣದಲ್ಲಿ ಮಧ್ಯರಾತ್ರಿ ಒಂದು ಗಂಟೆಗೆ ಮೊದಲಿಗೆ ಭೂಕುಸಿತ ಆಗತ್ತೆ. ಬೆಳಗ್ಗೆ ನಾಲ್ಕು ಗಂಟೆ ಸುಮಾರಿಗೆ ಚೋರಲ್ಮಲ ಶಾಲೆಯ ಬಳಿ ಎರಡನೇ ಭೂಕುಸಿತ ಆಗತ್ತೆ. ಶಿಬಿರದ ಮಾದರಿಯಲ್ಲಿ ಶಾಲೆಗಳು ನಡೀತಾ ಇತ್ತು. ಎಸ್ ದೃಶ್ಯಗಳು ನೋಡ್ತಾ ಇದ್ದೀವಿ, ಹೇಗೆ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ ಅನ್ನೋದನ್ನ ಹಗ್ಗಗಳ ಸಹಾಯದಿಂದ. ಯಾಕಂದ್ರೆ ಆ ಜಾಗ ತಲುಪೋದಕ್ಕಾಗ್ತಿಲ್ಲ, ಎಲ್ಲ ಕುಸಿದು ಹೋಗಿದೆ. ಅಲ್ಲಿ ಯಾವ ವಾಹನಗಳ ತಲುಪಲ್ಲ, ಯಾವ ಸೇತುವೆಗಳಿಲ್ಲ. ಹಗ್ಗಗಳನ್ನ ಬಳಸಿಯೋ ರಕ್ಷಣಾ ಸಿಬ್ಬಂದಿ ತುರ್ತು ಸೇತುವೆಗಳನ್ನ ಮಾಡಿಯೋ ಅಲ್ಲಿಂದ ಜನರನ್ನ ರಕ್ಷಿಸ್ತಾ ಇದ್ದಾರೆ. ಮಧ್ಯರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಬೆಳಗಿನ ಜಾವ ನಾಲ್ಕು ಗಂಟೆ, ಹೀಗೆ ಮತ್ತೆ ಮತ್ತೆ ಭೂಕುಸಿತ ಆಗ್ತಾ ಹೋದ್ರೆ ಜನ ಏನ್ ಮಾಡ್ಬೇಕು ಹೇಳಿ? ಏನೂ ಉಳಿದಿಲ್ಲ ಅಲ್ಲಿ, ಲವಲೇಶವೇ ಇಲ್ಲ. ಅಲ್ಲೊಂದು ಗ್ರಾಮ ಇತ್ತು ಅನ್ನೋದೇ ಗೊತ್ತಾಗಲ್ಲ. ಸುಮಾರು ನಾನೂರು ಕುಟುಂಬ ಅತಂತ್ರ ಆಗಿರೋದು. ಈ ಭೂಕುಸಿತಕ್ಕೆ ನೂರು ಮಂದಿ ಸಿಲುಕಿದ್ದಾರೆ ಅನ್ನೋ ಶಂಕೆ. ಎಸ್, ಈ ಬಗ್ಗೆ ಘಟನೆ ಕುರಿತು ಇನ್ನಷ್ಟು ಅಪ್ಡೇಟ್ಸ್ ಪಡಿತಾ ಹೋಗೋಣ. ನಮ್ಮ ಹಿರಿಯ ಪ್ರತಿನಿಧಿ ವಿನೋದ್ ಈಗ ನಮ್ಮ ಸಂಪರ್ಕದಲ್ಲಿದ್ದಾರೆ. ವಿನೋದ್, ಕೇರಳದ ಚಿತ್ರಣ ನೋಡ್ತಾ ಇದ್ರೆ ಗಾಬರಿ ಆಗತ್ತೆ. ಎಲ್ಲೆಲ್ಲಿ ಏನಾಗಿದೆ, ಎಲ್ಲಿ ಏನಿತ್ತು ಅನ್ನೋದೇ ಗುರುತು ಸಿಗ್ತಾ ಇಲ್ಲ. ಹೇಗಾಯ್ತು ಈ ಸರಣಿ ಭೂಕುಸಿತ, ಯಾವ ರೀತಿಯಾದಂತಹ ಸಮಸ್ಯೆ ತಂದೊಡ್ಡಿದೆ ಕೇರಳದ ಪಾಲಿಗೆ ಅಂತ?
ಆ ಪ್ರತಿಮಾ, ಇದೇನಂತಂದ್ರೆ ಕೇರಳದಲ್ಲಿ ಅದು ವಿಶೇಷವಾಗಿ ವಯನಾಡಲ್ಲಿ ರಿಪೀಟೆಡ್ಲಿ ಈ ತರದೊಂದು ಇನ್ಸಿಡೆಂಟ್ಸ್ ಗಳಾಗ್ತಾನೆ ಇದಾವೆ. ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೂಡ ಒಂದು ಪುತ್ತುಮಲ ಎನ್ನುವಂತಹ ಕಡೆಗೆ ಬಹಳ ದೊಡ್ಡ ಭೂಕುಸಿತ ಉಂಟಾಗಿ ಇಪ್ಪತ್ತಕ್ಕೂ ಹೆಚ್ಚು ಜನ ಸತ್ತಿದ್ರು. ಇದೇನಂತಂದ್ರೆ ಆ ಘಟನೆ ಇದಾಗೋದಕ್ಕಿಂತ ಮುಂಚೆನೆ ನಿನ್ನೆ ರಾತ್ರಿಯಿಂದ ಮೆಪ್ಪಾಡಿ, ಕಲ್ಪೆಟ್ಟ ಸಮೀಪದ ಮೆಪ್ಪಾಡಿ, ಆಮೇಲೆ ಮುಂಡಕೈ ಈ ಊರುಗಳಲ್ಲಿ ಏನಾಗಿದೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂದು ಅದು ಲ್ಯಾಂಡ್ ಸ್ಲೈಡ್ ಆಗಿದೆ. ಈ ಲ್ಯಾಂಡ್ ಸ್ಲೈಡ್ ಅಲ್ಲಿ ಈಗಿನ ಸದ್ಯದ ಸಿಕ್ಕಿರೋ ಮಾಹಿತಿಗಳ ಪ್ರಕಾರ ನಲವತ್ತ್ ಮೂರಕ್ಕೂ ಹೆಚ್ಚು ಜನ ಸಾವಿಗೀಡಾಗಿದ್ದಾರೆ. ನಲವತ್ಮೂರು ನಲವತ್ನಾಲ್ಕು ಬಾಡಿಗಳನ್ನ ರಿಕವರ್ ಮಾಡ್ಕೊಂಡಿದ್ದಾರೆ ಅಂತನ್ನುವಂತಹ ಒಂದು ಮಾಹಿತಿ ನಮಗೆ ಬರ್ತಾ ಇದೆ. ಇಲ್ಲಿ ಏನಾಗಿದೆ ಅಂತಂದ್ರೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಮಳೆ ಬರ್ತಾ ಇದೆ ಕಂಟಿನ್ಯೂಸ್ ಆಗಿ. ಮುಂದೆ ನಲವತ್ತೆಂಟು ಗಂಟೆಗಳ ಕಾಲ ಇನ್ನೂ ಮಳೆ ಬರುತ್ತೆ ಅಂತ ಹೇಳಿ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಿದ್ದಾರೆ. ಏನಂತಂದ್ರೆ ಈ ಒಂದು ಏನು ವಯನಾಡ್ ಡಿಸ್ಟ್ರಿಕ್ಟ್ ಇದೆ, ಅಲ್ಲಿಂದ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ ಮತ್ತೆ ನೀರಿನ ಪ್ರವಾಹ ಆಗಿದೆ ಅಂತಾರೆ, ನದಿಯ ಪ್ರವಾಹ. ಇಲ್ಲಿ ಕೊಚ್ಕೊಂಡು ಹೋಗಿರುವಂತಹ ಒಂದು ಬಾಡಿ ದೂರದ ಮಲಪ್ಪುರಂ ಹತ್ರ ಸಿಕ್ಕಿದೆ ಅಂತ ಸುದ್ದಿ ಬರ್ತಾ ಇದೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಹತ್ತತ್ರ ಒಂದು ಆರಿಂದ ಎಂಟು ಕಿಲೋಮೀಟರ್ ದೂರ ಕೊಚ್ಕೊಂಡು ಹೋಗ್ಬಿಟ್ಟಿದೆ ಬಾಡಿಗಳು, ಆ ತರದ ಒಂದು ಮಾಹಿತಿ ಇದೆ. ಇನ್ನೊಂದು ಏನಂತಂದ್ರೆ ಮುಂಡಕೈ ಹತ್ರ ಒಂದು ಬ್ರಿಡ್ಜ್ ಇದೆ, ಅಲ್ಲಿಗೆ ರೀಚ್ ಆಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಮಾಹಿತಿ ಇದೆ. ಯಾಕೆಂತಂದ್ರೆ ಅದಕ್ಕೆ ಕನೆಕ್ಟ್ ಮಾಡುವಂತಹ ಬ್ರಿಡ್ಜ್ ಏನಿದೆ ಅದೇ ಅದು ಆ ಬ್ರಿಡ್ಜ್ ಆ ಪ್ರವಾಹದಲ್ಲಿ ಮತ್ತೆ ಲ್ಯಾಂಡ್ ಸ್ಲೈಡ್ ಅಲ್ಲಿ ಕೊಚ್ಕೊಂಡು ಹೊರಟೋಗಿದೆ. ಸೊ ಈಗ ಸೇನಾ ಸಿಬ್ಬಂದಿ
ವಿನೋದ್, ಈ ಕೇರಳದ ಪಾಲಿಗೆ ಮಳೆಯನ್ನು ಹೊಸ್ತಲ್ಲ, ಆದ್ರೆ ಈ ಬರೀ ಜೋರಾಗಿ ಮಳೆ ಬಂದದ್ದೇ ಸಮಸ್ಯೆ ಆಯ್ತಾ? ಈ ಪರಿ ಗುಡ್ಡ ಕುಸಿತ ಆಗತ್ತೆ ಅಂತಂದ್ರೆ ಏನ್ ಕಾರಣ, ಹೇಗಾಯ್ತು ಅನ್ನೋದು ಸಹಜ ಪ್ರಶ್ನೆ ಮೂಡುತ್ತೆ. ಅಲ್ಲಲ್ಲಿ ಸಣ್ಣ ಸಣ್ಣ ಗುಡ್ಡಗಳು ಕುಸಿದು ಹೋಗುವಂತದ್ ನೋಡ್ತಿದ್ವಿ, ಆದ್ರೆ ಇಷ್ಟು ದೊಡ್ಡ ಪ್ರಮಾಣ ಹೇಗೆ ಅನ್ನೋದು?
ಇಲ್ಲ ಪ್ರತಿಮಾ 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 ಏನಂತಂದ್ರೆ ದೊಡ್ಡ ಸಮಸ್ಯೆ ಏನಂತಂದ್ರೆ ಕೇರಳದಲ್ಲಿ ವಿಶೇಷವಾಗಿ ವಯನಾಡಲ್ಲಿ ಅತಿ ದೊಡ್ಡ ಪ್ರವಾಸೋದ್ಯಮ, ಅಲ್ಲಿ ಅದರದ ಒಂದು ಮಾಫಿಯಾ ಇದೆ.
ಹ್ಮ್
ಪ್ರವಾಸೋದ್ಯಮದನ್ನೇ ನಂಬ್ಕೊಂಡಿರುವಂತದ್ದು. ಕೇರಳದ ಅತಿ ಹೆಚ್ಚು ಆದಾಯ ಬರೋದೇ ಟೂರಿಸಂ ಇಂದ. ಅದರಲ್ಲೂ ವಿಶೇಷವಾಗಿ ವಯನಾಡಂತಹ ಊರುಗಳು ಬಹಳ ಫೇಮಸ್ ಟೂರಿಸಂ ಡೆಸ್ಟಿನೇಷನ್ಸ್ಗಳು. ಇಲ್ಲಿ ಏನಾಗಿದೆ ಅಂತಂದ್ರೆ ಅತಿ ಹೆಚ್ಚು ಹೋಮ್ ಸ್ಟೇಗಳು, ಅತಿ ಹೆಚ್ಚು ರೆಸಾರ್ಟ್ಗಳು, ಅದರ ಜೊತೆಗೆ ಇತ್ತೀಚೆಗೆ ರಿಯಲ್ ಎಸ್ಟೇಟ್ ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲಿ ವಯನಾಡಲ್ಲಿ ನಡೀತಾ ಇದೆ. ಅಲ್ಲಿ ಈ ಎಲ್ಲಾ ಆಕ್ಟಿವಿಟಿಗಳಿಂದಾಗಿ ಏನಾಗಿದೆ ಅಂತಂದ್ರೆ ವಿಪರೀತವಾದಂತಹ ಪ್ರೆಷರು ಗುಡ್ಡಗಳ ಮೇಲೆ ಇದೆ. ಅಂದ್ರೆ ಆ ವೆಸ್ಟರ್ನ್ ಘಾಟ್ಸ್ ನ ಭಾಗವೇ ಅದು, ನಮ್ಮ ಪಶ್ಚಿಮ ಘಟ್ಟ ಅಂತ ಏನ್ ಹೇಳ್ತೀವಿ ನಾವು, ಅದ್ರ ಭಾಗ, ಅದ್ರದ್ದು ಅದ್ರಲ್ಲೇ ಹಾದುಹೋಗುವಂತಹ ವಯನಾಡ್ ಡಿಸ್ಟ್ರಿಕ್ಟ್ ಇದು. ಎಲ್ಲ ಗುಡ್ಡಗಳನ್ನ ಕಡಿದು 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 ನಾವು ರೆಸಾರ್ಟ್ಗಳು ಮಾಡಿದೀವಿ, ಹೋಮ್ ಸ್ಟೇಗಳನ್ನ ಮಾಡಿದೀವಿ, ರಸ್ತೆಗಳನ್ನ ಮಾಡಿದೀವಿ. ಆಮೇಲೆ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ರಿಯಲ್ ಎಸ್ಟೇಟ್ ಅಂತಂದ್ರೆ ಲೇಔಟ್ಗಳಾಗುವಂಥದ್ದು. ನೀವು ಎಲ್ಲಿ ನೋಡಿದ್ರು, ನೀವು ವಯನಾಡಲ್ಲಿ ಹೋದ್ರೆ ನಿಮಗೆ ಅತಿ ಹೆಚ್ಚು ಏನೋ ಬಿಲ್ಡಿಂಗ್ ಗಳನ್ನ, ಮನೆಗಳನ್ನ ಕಾಣ್ತಾ ಹೋಗ್ತೀರಾ. ಅಲ್ಲಿ ದುಬೈಯಿಂದ ದುಬೈಲಿರುವಂತಹ ಅತಿ ಹೆಚ್ಚು ಜನ ಏನ್ ಮಾಡಿದ್ದಾರೆ ಅಂತಂದ್ರೆ ತಮ್ಮ ದುಡ್ಡನ್ನ ತಂದು ತಂದಿಲ್ಲಿ ಪಾರ್ಕ್ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ರಿಯಲ್ ಎಸ್ಟೇಟ್ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಬೂಮ್ ಆಗಿದೆ. ಇದೇನಾಗುತ್ತೆ ಅಂದ್ರೆ ವಿಜ್ಞಾನಿಗಳು ಹೇಳೋದೇನಂತಂದ್ರೆ ನಾವು ಎಷ್ಟು ಗುಡ್ಡವನ್ನ ಕಡಿತೀವಿ ಅಥವಾ ಗುಡ್ಡಗಳ ಮೇಲೆ ಎಷ್ಟು ಜೆ ಸಿ ಬಿಗಳು ಅಥವಾ ಹೆವಿ ಮಷಿನ್ಸ್ಗಳು ಓಡಾಡ್ತವೆ, ಮಣ್ಣು ತುಂಬಾ ವೀಕ್ ಇರುತ್ತೆ ಪ್ರತಿಮಾ. ನಾವ್ ಏನೇ ಹೇಳ್ಬೋದು, ಕಾಡಿದೆ, ಅಷ್ಟು ದೊಡ್ಡ ಕಾಡು, ಪಶ್ಚಿಮ ಘಟ್ಟಗಳಿದಾವೆ, ಅವೆಲ್ಲ ಬೇರುಗಳು ಹಿಡ್ಕೊಂಡಿರ್ತವೆ ಅಂತ ಹೇಳಿ.
ಎಸ್
ಆದ್ರೆ ಮಣ್ಣಿನ ಲೇಯರ್ ಹೇಗಿರುತ್ತೆ ಅಂತಂದ್ರೆ ಹೆವಿ ಮಷಿನ್ಸ್ಗಳು ಓಡಾಡಿದಾಗ ಅದು ಲೂಸ್ ಆಗ್ತಾ ಬರುತ್ತೆ ಅಂತ ಹೇಳ್ತಾರೆ. ಸೊ ಆ ಲೂಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಏನಾಗುತ್ತೆ, ನಿಮ್ಗೆ ಎಂತ ಬೇರಿದ್ರು ಕೂಡ ಹಿಡಿದಿಟ್ಕೊಳ್ಳೋದಿಲ್ಲ.
ಹ್ಮ್
ಅದ್ರ ಜೊತೆಗೆ ಅಲ್ಲಿ ಬ- ಬೀಳುವಂತಹ ಮಳೆ ಪ್ರಮಾಣ ಕೂಡ ಏನಾಗುತ್ತೆ, ಸಾಯಿಲ್ ಲೂಸ್ ಆಯ್ತು ಅಂತಂತಂದ್ರೆ ಸಹಜವಾಗಿ ಮಳೆ ಬಿದ್ದಾಗ ಆ ನೀರಿನ ರಭಸಕ್ಕೆ ಎಲ್ಲ ಕೊಚ್ಕೊಂಡು ಹೋಗ್ತಾ ಹೋಗುತ್ತೆ. ಸೊ ಕರ್ನಾಟಕದ ದೃಷ್ಟಿಯಲ್ಲೂ ಕೂಡ ಇದು ಕೇರಳದ ಏನ್ ಇನ್ಸಿಡೆಂಟ್ ಇದೆ, ಇದು ದೊಡ್ಡ ತುಂಬಾ ದೊಡ್ಡ ಒಂದು ಅಪಾಯಕಾರಿ ಸಂದೇಶವನ್ನ ಕರ್ನಾಟಕಕ್ಕೆ ರವಾನೆ ಮಾಡಿದೆ. ನಮ್ಮ ಕರ್ನಾಟಕದ ಪಶ್ಚಿಮ ಘಟ್ಟದ ಜಿಲ್ಲೆಗಳು ಏನಿದಾವೆ ನಿಮ್ಗೆ ಗೊತ್ತಿರಬಹುದು, ಕರ್ನಲ್ ಎಲ್ ಸಿ ಮುತ್ತಣ್ಣ ಅವರು ನಮ್ಮ ಕೊಡಗಿನಲ್ಲಿ, ನಮ್ಮ ಚಿಕ್ಕಮಗಳೂರಿನಲ್ಲಿ, ಆ ಇವರು ನಮ್ಮ ಸೂರ್ಯ ವೀರೇಂದ್ರ ಗೌಡ, ಇವರೆಲ್ಲ ಏನಾಗಿದೆ ಅಂತಂದ್ರೆ ಇವರೆಲ್ಲ ತುಂಬಾ ಇಶ್ಯೂಸ್ ಗಳನ್ನ ರೈಸ್ ಮಾಡಿದ್ದಾರೆ.
ಎಸ್
ಕರ್ನಾಟಕದಲ್ಲೂ, ಕರ್ನಾಟಕದ ವೆಸ್ಟರ್ನ್ ಘಾಟ್ಸ್ ಅಲ್ಲೂ ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಲ್ಯಾಂಡ್ ಕನ್ವರ್ಷನ್ ಗಳಾಗ್ತಾ ಇದೆ ರಿಯಲ್ ಎಸ್ಟೇಟ್ಗೋಸ್ಕರ. ಕರ್ನಲ್ ಮುತ್ತಣ್ಣ ಅವರು ಪ್ರೆಸ್ ಮೀಟ್ ಮಾಡಿದಾಗ ಬೆಂಗಳೂರಿನಲ್ಲಿ ಏನ್ ಹೇಳಿದ್ರು ಅಂತಂದ್ರೆ, ನಮ್ಮ ಕೊಡಗಿನಲ್ಲಿ ಡಿ ಸಿ ಅವರು ಒಂದ್ ಕಡೆಗೆ ನಾನೂರು ಎಕರೆ, ಒಂದ್ ಕಡೆಗೆ ಆರ್ನೂರು ಎಕರೆ, ಇನ್ನೊಂದ್ ಕಡೆಗೆ ಒಂದು ಸಾವಿರ ಎಕರೆಯ ರಿಯಲ್ ಎಸ್ಟೇಟ್ ಆಕ್ಟಿವಿಟಿಗಳಿಗೆ ಲ್ಯಾಂಡ್ ಕನ್ವರ್ಷನ್ ಮಾಡ್ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅಂತ.
ಎಸ್ ಹ್ಮ್
ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಲ್ಯಾಂಡ್ ಕನ್ವರ್ಷನ್ ಆಯ್ತು ಅಂದ್ರೆ ಅದಕ್ಕೆ ನೀವು ಕೆಲಸ ಮಾಡೋದು, ಲ್ಯಾಂಡ್ ಲೆವೆಲ್ ಮಾಡುವಂಥದ್ದು, ಲೇಔಟ್ ಮಾಡೋದಕ್ಕೆ ಅದೆಲ್ಲ ತುಂಬಾ ಲಾಂಗ್ ಟರ್ಮ್ ಅಲ್ಲಿ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಲ್ಯಾಂಡ್ ಸ್ಲೈಡ್ ನ ಅಥವಾ ಲ್ಯಾಂಡ್ ಸಾಯಿಲ್ ನ ನಿಮಗೆ ಲೂಸ್ ಮಾಡ್ತಾ ಹೋಗ್ಬಿಡುತ್ತೆ. ಅದು ದೊಡ್ಡ ಪ್ರಮಾಣದ ಲ್ಯಾಂಡ್ ಸ್ಲೈಡ್ಗೆ ಕಾರಣ ಆಗತ್ತೆ.
ಎಸ್
ಕೇರಳದಲ್ಲಿ ಆಗಿರೋದು ಇದೇನೆ, ಅಲ್ಲಿ ವಿಪರೀತವಾದಂತಹ ಕಮರ್ಷಿಯಲೈಸೇಷನ್ ಏನಿದೆ, ಅಷ್ಟು ದೊಡ್ಡ ಪ್ರಮಾಣದ ವಾಣಿಜ್ಯೀಕರಣ ಮಾಡೋದು ಯಾವಾಗ್ಲೂ ಅಪಾಯಕಾರಿಯೇ. ಅದರದ್ದು ರಿಸಲ್ಟ್ ಅನ್ನ ನಾವಿವಾಗ ನೋಡ್ತಾ ಇದೀವಿ. ನಮಗೆ ಸಿಕ್ಕಿರೋ ಮಾಹಿತಿಯ ಪ್ರಕಾರ ಈ ಸತ್ತವರ ಸಂಖ್ಯೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗುವಂತಹ ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ಎಷ್ಟೋ ಜನರದು ಬಾಡಿಗಳು ಇನ್ನೂ ಕೂಡ ಸಿಕ್ಕಿಲ್ಲ, ಹೋಗಕ್ಕಾಗ್ತಾ ಇಲ್ಲ, ಅಲ್ಲಿ ಮಳೆ ಬರ್ತಾ ಇದೆ, ಮಳೆ ಕಂಟಿನ್ಯೂ ಆಗ್ತಾ ಇದೆ, ಏನೇನಾಗತ್ತೆ ಅಂತ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ ಪ್ರತಿಮಾ.
ಆ ದೃಶ್ಯ ನೋಡ್ತಾ ಇದ್ರೆ ವಿನೋದ್ ಅಲ್ಲಿ ಸ್ಪಷ್ಟ ಆಗತ್ತೆ, ರೆಸ್ಕ್ಯೂ ಕಾರ್ಯಾಚರಣೆ ಬಹಳ ದೊಡ್ಡ ಚಾಲೆಂಜಿಂಗ್ ಅಂತ. ಅಲ್ಲಿ ತಲುಪೋದೇ ಸಾಧ್ಯ ಆಗ್ತಾ ಇಲ್ಲ, ಸೇತುವೆಗಳೇ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್
ಈ ಹೇಗೆ ತಲುಪ್ತಿದ್ದಾರೆ ಅಲ್ಲಿನ ಜನರನ್ನ, ಹೇಗೆ ಅಲ್ಲಿನ ರಕ್ಷಿಸುವಂತ ಕಾರ್ಯ ಆಗ್ತಿದೆ ಅಂತ.
ಹೌದು. ಅದು ವಾಯುಪಡೆಯ ಹೆಲಿಕಾಪ್ಟರ್ಗಳನ್ನ ಕೂಡ ಇವಾಗ ಕಲ್ ಕರೆಸಿದ್ದಾರೆ. ಆಮೇಲೆ ಎನ್ ಡಿ ಆರ್ ಎಫ್ ಇದೆ, ಆರ್ಮಿನ ಕಾಲಿಂಗ್ ಮಾಡಿದ್ದಾರೆ, ಲೋಕಲ್ ಪೊಲೀಸು ಮತ್ತೆ ನಮ್ಮ ಅಗ್ನಿಶಾಮಕ ದಳದವರು ಕೂಡ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಕೇರಳದ ವಯನಾಡಿನ ಡಿ ಸಿ ಅಂದ್ರೆ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಏನಿದ್ದಾರೆ ಅಲ್ಲಿ, ಅವರು ಮೇಘಶ್ರೀ ಅಂತ ಹೇಳಿ, ಅವರು ಕನ್ನಡದವರು.
ಹ್ಮ್
ಕನ್ನಡದ ಡಿ ಸಿ ಇವಾಗ ವಯನಾಡಲ್ಲಿ ಡಿ ಸಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ನಾನು ಮಾತಾಡದೆ, ಅವ್ರು ಹೇಳಿದ್ರು ನಾವೆಲ್ಲ ಇದೇ ಇದರಲ್ಲಿ ಮೆಪ್ಪಾಡಿನಲ್ಲೇ ಇದೀವಿ, ಅಲ್ಲೇ ಮೊಕ್ಕಂ ಮಾಡ್ಕೊಂಡು ರೆಸ್ಕ್ಯೂ ಆಪರೇಷನ್ಸ್ ನ ಕೋಆರ್ಡಿನೇಟ್ ಮಾಡ್ತಾ ಇದೀವಿ ಅಂತ ಹೇಳಿ. ಇನ್ನೊಂದೇನಂತಂದ್ರೆ ಬಾಣಾಸುರ ಡ್ಯಾಮ್ ಅಲ್ಲಿ ನೀರನ್ನ ರಿಲೀಸ್ ಮಾಡೋದಕ್ಕೆ ಆದೇಶ ಕೊಟ್ಟು ದೊಡ್ಡ ಪ್ರಮಾಣದಲ್ಲಿ ನೀರನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಆ ಇಲ್ಲಿ ಬಿದ್ದ ನೀರೆಲ್ಲ ಬಾಣಾಸುರ ಡ್ಯಾಮ್ಗೆ ಹೋಗುವಂತದ್ದು. ಇನ್ನೊಂದು ಚಾಲಿಯಾರ್ ನದಿ ಇದೆ, ಆ ನದಿ ಕೂಡ ತುಂಬ ಹರಿತಾ ಇದೆ. ಆ ಚಾಲಿಯಾರ್ ನದಿಯಿಂದನೇ ಡಿಸಾಸ್ಟರ್ ಆಗಿರುವಂತದ್ದು. ಈ ಕಡೆ ವಯನಾಡಿನ ಇನ್ನೊಂದು ಭಾಗದಲ್ಲಿ ಕಬಿನಿ ನದಿ ಹುಟ್ಟುತ್ತೆ. ಆ ಕಬಿನಿ ನದಿಯ ನೀರು ನಮ್ಮ ಕರ್ನಾಟಕದ ಕಬಿನಿ ಡ್ಯಾಮಿಗೆ ಬರುತ್ತೆ. ಅವರು ಕರ್ನಾಟಕದ ಅಂದ್ರೆ ಮೈಸೂರಿನ ಡಿ ಸಿ ಅವರಿಗೆ ಏನೋ ಮಾತಾಡಿದಾರಂತೆ, ದಯವಿಟ್ಟು ನೀರನ್ನ ರಿಲೀಸ್ ಮಾಡಿ, ಯಾಕಂದ್ರೆ ನಮಗೆ ಇಲ್ಲಿ ತುಂಬಾ ನೀರು ಜಾಸ್ತಿ ಆಗ್ತಾ ಇದೆ, ರಿಪೀಟೆಡ್ ಮಳೆ ಬೀಳ್ತಾ ಇದೆ, ನೀವು ಅದನ್ನ ಹಂಗೇನೆ ಫ್ಲೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಅಂತ. ಸೊ ಹಾಗಾಗಿ ಅವರು ಆ ಕೇರಳದ ವಯನಾಡಿನ ಡಿ ಸಿ ಮೈಸೂರಿನ ಡಿ ಸಿ ಜೊತೆಗೂ ಕೂಡ ಟಚ್ ಅಲ್ಲಿದ್ದಾರೆ. ಆ ಭಾಗದಲ್ಲಿ ಬಹುಶಃ ಕರ್ನಾಟಕದಿಂದಲೂ ಬಹುಶಃ ಏನೋ ನೆರವಿನ ಇದು ಹೋಗಬಹುದು ಅಂತ ಅನ್ಸುತ್ತೆ. ತುಂಬಾ ದೊಡ್ಡ ಪ್ರಮಾಣದಲ್ಲಿ ಸೇತುವೆಗಳು ಕೋಚ್ ಕುಸಿದೋಗಿರೋದ್ರಿಂದ, ರಸ್ತೆಗಳು ಕುಸಿದೋಗಿರೋದ್ರಿಂದ ಅಲ್ಲಿ ಹೋಗಿ ರೀಚ್ ಆಗೋದೇ ಪ್ರಾಬ್ಲಮ್ ಆಗ್ತಾ ಇದೆ. ಬಹುಶಃ ವಾಯುಪಡೆಯ ಹೆಲಿಕಾಪ್ಟರ್ಗಳು ಬಂದ ಮೇಲೆ ಒಂದ್ ಸ್ವಲ್ಪ ಫಾಸ್ಟ್ ಆಗ್ಬಹುದು ಅಂತ ಅನ್ಸುತ್ತೆ ನನಗೆ ಪ್ರತಿಮಾ.
ವಿನೋದ್, ಈ ಕೇರಳ ಚಿತ್ರಣ ನೋಡ್ತಾ ಇದ್ದಾಗ ಮಳೆ ಕೂಡ ಮುಂದುವರಿತೆ, ಹಾಗೆ ಹವಾಮಾನ ಇಲಾಖೆ ಹೇಳ್ತಾ ಇರೋದು ಇನ್ನೂ ಮಳೆ ಜಾಸ್ತಿ ಇದೆ ಅಂತ. ಹಾಗಾಗಿ ನಾವು ಕರ್ನಾಟಕದ ಅಥವಾ ಕೊಡಗಿನ ಭಾಗದಲ್ಲಿ ಈ ಈ ಪಾತ್ರದಲ್ಲಿ ಯಾವ ರೀತಿ ಎಚ್ಚರಿಕೆ ವಹಿಸಬೇಕಿದೆ ಅಂತ ಇದನ್ನ ನೋಡ್ತಾ ಇದ್ರೆ ಬಹಳ ಜಾಗ್ರತೆ ವಹಿಸ್ಬೇಕಾಗತ್ತಾ ಅಂತ.
ಖಂಡಿತ ಕರ್ನಾಟಕದಲ್ಲೂ ಕೂಡ ಈಗ ಸಿಗ್ತಾ ಇರೋ ಅಪ್ಡೇಟ್ ಏನಂತಂದ್ರೆ ಚಿಕ್ಕಮಗಳೂರು, ಕೊಡಗು ಮತ್ತೆ ನಮ್ಮ ಶೃಂಗೇರಿ, ಕುದುರೆಮುಖ ಈ ಭಾಗದಲ್ಲಿ ಕೂಡ ಕಳೆದ ಇಪ್ಪತ್ನಾಲ್ಕು ಗಂಟೆಯಿಂದಲೂ ಮಳೆ ಬರ್ತಾನೆ ಇದೆ. ಮತ್ತೆ ಇನ್ನು ಮುಂದಿನ ನಲವತ್ತೆಂಟು ಗಂಟೆಗಳ ಕಾಲ ಕೂಡ ಕೂಡ ಮಳೆ ಬರ್ತಾನೆ ಬರುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಒಂದು ಸ್ಟ್ಯಾಂಡ್ ಬೈ, ಬಹುಶಃ ನಮ್ಮಲ್ಲಿ ಎಲ್ಲ ಡಿ ಸಿಗಳು ಕೂಡ ಸ್ಟ್ಯಾಂಡ್ ಬೈ ಅಲರ್ಟ್ ಇದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ಒಂದು ಸಣ್ಣ ಕನ್ಸರ್ನ್ ಏನಂತಂದ್ರೆ, ಯಾವುದೇ ಒಂದು ವಿಚಿತ್ರವಾದಂತಹ ಡಿಸಿಷನ್ಸ್ ಗಳನ್ನ ತಗೊಳ್ಳೋದಕ್ಕಿಂತ ಮುಂಚೆ ಡಿ ಸಿಗಳಾಗ್ಲಿ ಅಥವಾ ನಮ್ಮ ರಾಜಕಾರಣಿಗಳಾಗ್ಲಿ ಹತ್ತು ಸತಿ ಯೋಚನೆ ಮಾಡ್ಬೇಕಾಗತ್ತೆ. ಇಲ್ಲಿ ಒಂದು ಸಣ್ಣ ರೆಫರೆನ್ಸ್ ಏನ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಇವರು ಯಾರು ವಿಜ್ಞಾನಿಗಳು ವೆಸ್ಟರ್ನ್ ಘಾಟ್ಗೆ ಸಂಬಂಧಪಟ್ಟಂಗೆ ಕಸ್ತೂರಿ ರಂಗನ್ ಅವರು ಮತ್ತೊಬ್ರು ಕೊಟ್ಟಂತಹ ವರದಿಯನ್ನ ನಮ್ಮ ಸರ್ಕಾರಗಳು ಅದನ್ನ ಕಸದ ಬುಟ್ಟಿಗೆ ಎಸ್ಬಿಟ್ವು. ಅದಕ್ಕೆ ಕಾರಣ ಏನಂತಂದ್ರೆ, ಪಶ್ಚಿಮ ಘಟ್ಟಗಳಲ್ಲಿ ಅದನ್ನ ನಾವು ಯಾವುದೇ ರೀತಿಯಾದಂತಹ ಡೆವಲಪ್ಮೆಂಟಲ್ ವರ್ಕ್ಗಳನ್ನ ತಗೊಳಕ್ಕಾಗಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ರಿಸ್ಟ್ರಿಕ್ಷನ್ಸ್ ಗಳನ್ನ ಹಾಕೊಳಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಆದ್ರೆ ಈಗ ಆಗ್ತಾ ಇರುವಂತಹ ಲ್ಯಾಂಡ್ ಸ್ಲೈಡ್ ಗಳನ್ನ ನೋಡಿದಾಗ ಅವ್ರು ಕೊಟ್ಟ ವರದಿ ಎಷ್ಟು ಸೂಕ್ತವಾಗಿತ್ತು, ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂತ ಅನ್ನೋದನ್ನ ಅನ್ಸುತ್ತೆ. ಯಾವ ಭಾಗದಲ್ಲಿ ನಾವು ಡೆವಲಪ್ಮೆಂಟ್ ಮಾಡಬಾರ್ದು ಆ ಭಾಗದಲ್ಲಿ ಡೆವಲಪ್ಮೆಂಟ್ ಮಾಡ್ಲೇಬಾರ್ದು ಪ್ರತಿಮಾ. ಅವ್ರು ಯಾವ್ದೋ ಸುಮ್ಮನೆ ಯಾವ್ದೋ ಕಾರಣಕ್ಕೆ ಹೇಳಿರೋದಿಲ್ಲ ಅಥವಾ ಅವ್ರದ್ದು ಯಾವ್ದೋ ವೆಸ್ಟೆಡ್ ಇಂಟ್ರೆಸ್ಟ್ ಇರಲ್ಲ.
ಎಸ್,
ನಮಗೆ ಆ ಭಾಗದಲ್ಲಿ ರಿಯಲ್ ಎಸ್ಟೇಟ್ ಆಗ್ಲಿ ಮತ್ತೊಂದಾಗ್ಲಿ ದೊಡ್ಡ ದೊಡ್ಡ ಕಮರ್ಷಿಯಲ್ ಆಕ್ಟಿವಿಟೀಸ್, ಕಮರ್ಷಿಯಲ್ ಬಿಲ್ಡಿಂಗ್ ಗಳನ್ನ ಕಟ್ಟುವಂತದ್ದಾಗ್ಲಿ ಯಾಕೆ ಮಾಡಬಾರ್ದು ಅಂತಂದ್ರೆ, ಮುಂದೆ ಸಾಯಿಲ್ ವೀಕ್ ಆಗಿ ಇಂಥ ಲ್ಯಾಂಡ್ ಸ್ಲೈಡ್ಗಳಾಗ್ತವೆ, ಇಂಥ ಡಿಸಾಸ್ಟರ್ಗಳಾಗ್ತವೆ ಅಂತ ಅನ್ನುವಂಥದ್ದು. ಇವತ್ತೇನಾಗಿದೆ, ನಾವು ಆ ರಿಪೋರ್ಟ್ಗಳನ್ನೆಲ್ಲ ಮೂಲೆ ಗುಂಪು ಮಾಡಿದೀವಿ. ನಾಳೆ ದಿವಸ ಇಂಥ ಲ್ಯಾಂಡ್ ಸ್ಲೈಡ್ ಆಯ್ತು ಅಂತಂದ್ರೆ ನಮ್ಮ ಜನರ ಭವಿಷ್ಯವನ್ನ ಮಣ್ಣು ಪಾಲು ಮಾಡ್ದಂಗ ಆಗತ್ತೆ.
ನಿಜ ನಿಜ. Thank you so much Vinod, ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.